ಆ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಸಮ್ಮೇಳನದ ಬಗ್ಗೆ ತಾವೇನು ಹೇಳಕ್ ಇಷ್ಟಪಡ್ತೀರಾ?
ಸರ್ವೇ ಜನಃ ಸುಖಿನೋ ಭವಂತು. ಸರ್ವೇ ಜನಃ ಸುಖಿನೋ ಭವಂತು. ಈ ಒಂದು ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನವು ರಟ್ಟಿಹಳ್ಳಿ ತಾಲೂಕಿನ ವತಿಯಿಂದ ಹಳ್ಳೂರು ಗ್ರಾಮದಲ್ಲಿ ಜರುಗುತ್ತಿದ್ದು ಬಹಳಷ್ಟು ಸಂತೋಷದ ವಿಷಯ. ಈ ಒಂದು ಸಮ್ಮೇಳನವನ್ನ ಬಹಳಷ್ಟು ಯಶಸ್ವಿಗೊಳಿಸಬೇಕು ಅಂತಕ್ಕಂಥ ನಮ್ಮ ಕಾರ್ಯಕಾರಿ ಸಮಿತಿಯ ಪರವಾಗಿ ನಾವೆಲ್ಲರೂ ಸರ್ವ ಮತದ ತೀರ್ಮಾನವನ್ನು ತೆಗೆದುಕೊಂಡು ನಮ್ಮ ಜಯಣ್ಣ ಹೊನ್ನಾಳಿಯವರನ್ನ, ಜನಕವಿಯವರನ್ನ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡು ಈ ಹಳ್ಳೂರಿಗೆ ನಾವು ಇವತ್ತು ಆಗಮಿಸಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಬಹಳಷ್ಟು ವಿಜೃಂಭಣೆಯಿಂದ ಸರ್ವ ಕನ್ನಡಿಗರು ಸೇರಿಕೊಂಡು ಆಚರಿಸ್ತಕ್ಕಂಥ ಒಂದು ಕ್ರಿಯೆ ಏನಿದೆ ಬಹಳಷ್ಟು ಒಂದು ಉತ್ತಮ ಹಂತದಲ್ಲಿ ತಲುಪಿದೆ ಅಂತಕ್ಕಂಥ ಭಾವನೆಯನ್ನು ಇವತ್ತು ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಒಂದು ಸಂತೋಷದ ಸಡಗರವನ್ನು ನೋಡಿದ್ರೆ ಹಳ್ಳೂರಿನ ಸರ್ವ ಜನರು ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರ್ವ ಅಭಿಮಾನಿಗಳು ಹಾಗೂ ಕನ್ನಡಾಭಿಮಾನಿಗಳು ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಮುಂದಿನ ರೂಪರೇಷೆಗಳು ಬಹಳಷ್ಟು ಗೋಷ್ಠಿಗಳದಾವೆ, ಆಮೇಲೆ ಕಾರ್ಯಕ್ರಮಗಳದಾವೆ, ಮನರಂಜನೆ ಮಕ್ಕಳಿಂದ, ಶಾಲಾ ಮಕ್ಕಳಿಂದ ಹಾಗೂ ನಮ್ಮ ಸ್ನೇಹ ಬಳಗದಿಂದ ಮನರಂಜನೆ ಕಾರ್ಯಕ್ರಮಗಳು ಸಹ ಅದಾವೆ. ಅವೆಲ್ಲವನ್ನೂ ಸಹ ಬಹಳಷ್ಟು ಯಶಸ್ವಿಯಿಂದ ನಾವು ನೆರವೇರಿಸಬೇಕಾಗಿದೆ. ಅದರಲ್ಲಿನೂ ಸಹ ನೆರವೇರಿಸೋದ್ರ ನೆರವೇರಿಸೋದ್ರಲ್ಲಿ ಯಾವ ಅಡೆತಡೆಗಳು ಇಲ್ಲ ಅಂತಕ್ಕಂಥ ಭಾವನೆಯನ್ನ ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಇನ್ನು ಸರ್ವಾಧ್ಯಕ್ಷ ನುಡಿಗಳು ಹಾಗೂ ಶಶಿಕಲಾ ಮೇಡಮ್ ರವರ ಒಂದು ಪ್ರಧಾನ ಭಾಷಣವೂ ಸಹ ಈ ಒಂದು ವೇದಿಕೆಯೊಳಗಿದೆ. ಹಾಗೂ ಮಾನ್ಯ ಶಾಸಕರಿಂದ, ಜನಪ್ರಿಯ ಶಾಸಕರಿಂದ ಉದ್ಘಾಟನಾ ಕಾರ್ಯಕ್ರಮವೂ ಸಹ ಇದೆ. ಆಮೇಲೆ ಈಗಾಗಲೇ ಧ್ವಜಾರೋಹಣ ಕಾರ್ಯಕ್ರಮಗಳು ನೆರವೇರಿದಾವೆ, ಧ್ವಜಾರೋಹಣ ಕಾರ್ಯಕ್ರಮಗಳು ನೆರವೇರಿದಾವೆ. ಇನ್ನು ಮೆರವಣಿಗೆನೂ ಸಹ ಈಗ ಸ್ವಲ್ಪ ಸಮಯದಲ್ಲಿ ಪ್ರಾರಂಭವಾಗ್ತದ. ಅದಕ್ಕೆ ನಾವು ಆನೆಯ ವ್ಯವಸ್ಥೆ ಮಾಡಿದೀವಿ, ಆಮೇಲೆ ವೀರಗಾಸೆ ವ್ಯವಸ್ಥೆ ಮಾಡಿದೀವಿ, ಡೊಳ್ಳು ಕುಣಿತ ಇದೆ, ಆಮೇಲೆ ಅದರಲ್ಲಿ ಜಾಂಜ್ ಇದೆ, ಜಾಂಜ್ ಮೇಳ, ಆಮೇಲೆ ಇನ್ನೂ ಅನೇಕ ಯೋಜನೆಗಳು ಅದರಲ್ಲಿ ಅದಾವೆ. ಈ ಒಂದು ವಿಶೇಷ ಏನಪ್ಪಾ ಅಂದ್ರೆ ಮೆರವಣಿಗೆ, ನಮ್ಮ ಸರ್ವಾಧ್ಯಕ್ಷರ ಮೆರವಣಿಗೆ ಏನಿದೆ ಅದು ಬಹಳಷ್ಟು ಯಶಸ್ವಿಯಾದಂತ ಒಂದು ಹಂತ. ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದ ಒಂದು ವಿಶೇಷ ಹಂಚಿಕೆ ಅಂತಂದು ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇನೆ. ಈ ಕಾರ್ಯಕ್ರಮ, ಮೆರವಣಿಗೆ ಕಾರ್ಯಕ್ರಮ ಎಷ್ಟು ವಿಜೃಂಭಿಸ್ತದೋ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಲಿ, ನಮ್ಮ ಗೋಷ್ಠಿ ಕಾರ್ಯಕ್ರಮಗಳಾಗಲಿ, ನಮ್ಮ ವೇದಿಕೆ ಕಾರ್ಯಕ್ರಮಗಳಾಗಲಿ, ಉದ್ಘಾಟನಾ ಕಾರ್ಯಕ್ರಮಗಳಾಗಲಿ, ಸಮಾರೋಪ ಕಾರ್ಯಕ್ರಮಗಳಾಗಲಿ ಎಲ್ಲವೂ ಯಶಸ್ವಿ ಆಗ್ತವೆ ಅಂತಕ್ಕಂಥದ್ದು ಒಂದು ಮುನ್ನುಡಿ ಏನಪ್ಪಾ ಅಂದ್ರೆ ಈ ಮೆರವಣಿಗೆ ಕಾರ್ಯಕ್ರಮ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮ, ಇವುಗಳನ್ನು ನಾವು ಯಶಸ್ವಿಯಾಗಿ ಅತ್ಯಂತ ಅಲಂಕರಿತ ದೃಷ್ಟಿಯಿಂದ ನೆರವೇರಿಸ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ ನಮ್ಮ ಸರ್ವರು ಬಹಳಷ್ಟು ಉತ್ಸುಕತೆಯಿಂದ ಬೆಳಗಿಂದ ಹಿಡಿದು ಸಾಯಂಕಾಲದವರೆಗೂ ಇರಬೇಕು, ನಮ್ಮೊಂದಿಗೆ ಕೈ ಜೋಡಿಸ್ಬೇಕು. ಮಧ್ಯ ಮಧ್ಯದಲ್ಲಿ ಯಾರು ಎಲ್ಲಿ ಅಲ್ಲಿ ಇಲ್ಲಿ ಹೋಗಬೇಡ್ರಿ ದಯವಿಟ್ಟು ಅಂತಕ್ಕಂಥ ಒಂದು ಮನವಿಯನ್ನ ನಾ ಮಾಡ್ಕೋತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಗೋಷ್ಠಿಗಳಲ್ಲೂ ಭಾಗವಹಿಸ್ರಿ. ಯಾಕಂದ್ರೆ ಆ ಕವಿಗಳು ಮನಸ್ಸು ಅವರ ಇನ್ನೂ ನಾನು ಬಹಳಷ್ಟು ಕವಿಗಳ ಕವಿತೆಗಳನ್ನು ರಚಿಸಬೇಕು ಅಂತಕ್ಕಂಥ ಭಾವನೆ ಆ ಕವಿಗಳಲ್ಲಿ ಮೂಡಬೇಕು. ಅಂದಾಗ ಆ ಮುಂದಿನ ನಮ್ಮ ಸಾಹಿತ್ಯದ ರಂಗು ಬೆಳಗ್ತದ. ಅದನ್ನ ಗೋಷ್ಠಿಗಳನ್ನು ಸಹಿತ ಭಾಗವಹಿಸಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಒಂದು ಅನಿಸಿಕೆಯನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ನಮಸ್ಕಾರ.
ನಮಸ್ಕಾರ.
ಆ, ಇವತ್ತಿನ ಕಾರ್ಯಕ್ರಮ ಬಗ್ಗೆ ಏನು ಹೇಳ್ತೀರಾ ಸರ್?
ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞನ ನಾಡಿಯನ ನುಡಿತೇರು ಕನ್ನಡಮ್ಮನ ಜಾತ್ರೆ ಇವತ್ತಿಲ್ಲಿ ಪ್ರಾರಂಭ ಆಗಿದೆ. ಈಗಾಗಲೇ ಧ್ವಜಾರೋಹಣದ ಮೂಲಕ ಹಳ್ಳೂರಿನ ಜನತೆ ಮತ್ತು ನನ್ನ ತಾಲೂಕಿನ ಎಲ್ಲ ಕನ್ನಡದ ಹುಣ್ಮನಸ್ಸುಗಳು ಇಲ್ಲಿ ಬಹಳ ಸುಂದರವಾಗಿ ಕನ್ನಡ ತೇರನ್ನ ಎಳೀಲಿಕ್ಕೆ ಸಾಕಷ್ಟು ಪೂರ್ವ ಸಿದ್ಧತೆಯನ್ನ ಬಹಳ ಚಂದವಾಗಿ ಅರ್ಥಪೂರ್ಣವಾಗಿ ಮಾಡ್ಕೊಂಡಿದ್ದಾರೆ. ನಮ್ಮ ತಾಲೂಕಿನ ಕನ್ನಡ ಸಾಹಿತ್ಯ ಬಳಗ, ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯದರ್ಶಿಯವರ ಮೊದಲಾಗಿ ಅಧ್ಯಕ್ಷರ ಮೊದಲಾಗಿ ಎಲ್ಲ ಪದಾಧಿಕಾರಿಗಳು ಸರ್ವಸನ್ನದ್ಧರಾಗಿ ಇಷ್ಟು ಬೆಳಿಗ್ಗೆ ಬೇಗನೆ ಬಂದು ಇದನ್ನು ಇಷ್ಟೊಂದು ಚಂದವಾಗಿ ಅಲಂಕಾರ ಮಾಡಿ ಒಂದು ರೀತಿಯ ಈ ಪ್ರಕೃತಿಯ ಮಡಿಲಲ್ಲಿ ಅತ್ಯಂತ ಸುಂದರವಾದ ಮಡಿಲು ಇದು, ಅತ್ಯಂತ ಪುರಾತನವಾದ ಜಾಗ ಇದು. ಕೆಲವೇ ಕ್ಷಣಗಳಲ್ಲಿ ಮೆರವಣಿಗೆ ಹೊರಡುತ್ತೆ. ಆ ಮೆರವಣಿಗೆಯ ಮುಖ ಮುಖಾಂತರ ಮುಖ್ಯ ವೇದಿಕೆಗೆ ನಾವೆಲ್ಲ ಆಗಮಿಸ್ತಾ ಇದ್ದೇವೆ. ಈ ನಾಡಿನ ನಮ್ಮ ತಾಲೂಕಿನ ಎಲ್ಲ ಕನ್ನಡದ ಹೃನ್ಮನಸ್ಸುಗಳಿಗೆ ನಾನು ಚಿರಋಣಿ. ಯಾಕಾಗಿ ಅಂತಂದ್ರೆ ನನ್ನ ಬಹಳ ಪ್ರೀತಿಯಿಂದ ಸಮ್ಮೇಳನ ಆಗುತ್ತೆ. ಎಲ್ಲರ ಸಹಭಾಗಿತ್ವ ಇದರಲ್ಲಿ ಬಹಳ ಮುಖ್ಯವಾಗಿದೆ ಅಂತ ಹೇಳ್ತಾ ಇದು ಒಂದೊಂದು ಮಾದರಿ ಸಮ್ಮೇಳನ ಆಗಲಿದೆ ಅನ್ನುವ ಎಲ್ಲ ಮುನ್ಸೂಚನೆಗಳು ನಮಗೆ ಸಿಕ್ಕಿವೆ. ಎಲ್ಲರಿಗೂ ಶರಣು ಶರಣ.
ನಮಸ್ಕಾರ ಸರ್. ನಮಸ್ಕಾರ.
ಮಾಡ್ಬೇಕಪ್ಪ ಅಂತಂತಂದ್ರೆ ಇನ್ನೂ ಹೊಸ ಹೊಸ ಕವಿಗಳಿಗೆ ನಾವು ಏನ್ ಮಾಡ್ಬೇಕು, ವೇದಿಕೆಗಳನ್ನ ಸಜ್ಜು ಮಾಡಿಕೊಡ್ಬೇಕು ಮತ್ತು ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು ಬದಲಾವಣೆಯನ್ನ ಘೋಷಣೆ ಮಾಡ್ಬೇಕಪ್ಪ ಅಂದ್ರೆ ನಾವು ಅದು ಸಾಹಿತ್ಯದ ಮೂಲಕ ಮಾತ್ರ ಸಾಧ್ಯ. ಹಾಗಾಗಿ ಈ ಒಂದು ಸಾಹಿತ್ಯ, ಕನ್ನಡ ಸಾಹಿತ್ಯ ಅತ್ಯಂತ ಶ್ರೀಮಂತವಾಗಿ ಬೆಳೀಲಿ. ಇಂಥ ಅನೇಕ.
ಸಮ್ಮೇಳನ ಯಶಸ್ವಿಯಾಗಲಿ. ನಮ್ಮ ಜಯಪ್ಪ ಹೊನ್ನಾಳಿಯವರ ಇಲ್ಲಿ ಅವರ ಒಂದು ಅಧ್ಯಕ್ಷತೆ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಬೆಳೆಯಲಿ ಅಂತ ನಾನು ಹಾರೈಸಿ ನಾನು ಎಲ್ಲರಿಗೂ ಶುಭ ಕೋರಿ ನನ್ನ ಮಾತು ಮುಗಿಸ್ತೇನೆ. ವಂದನೆಗಳು. ಜೈ ಕರ್ನಾಟಕ.
ಹಾಂ, ಸಾಕಾ? ಇನ್ಯಾರು ಮಾತಾಡ್ತಾರಾ? ಮಾತಾಡಿ ಮಾತಾಡಿ, ಎರಡು ಒಟ್ಟಿಗೆ ಇಟ್ಕೊಳ್ಳಿ.
ಈ ರಂಗನಾಥ ಸ್ವಾಮಿ ಸನ್ನಿಧಾನದಲ್ಲಿ ನಡೀತಕ್ಕಂಥ ಮೂರನೇ ಸಾಹಿತ್ಯ ಸಮ್ಮೇಳನದ ಒಂದು ಸರ್ವ ನೋಡಿ ನಮಗೆ ಇವತ್ತು ನಮ್ಮ ರಟ್ಟಹಳ್ಳಿ ಸಾಹಿತ್ಯ ಪರಿಷತ್ ವತಿಯಿಂದ ಅವ್ರನ್ನ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇವತ್ತು ಅವರು ಇನ್ನೂ ಉತ್ತಮವಾಗಿ ರಾಜ್ಯ ಮಟ್ಟದಲ್ಲಿ ಸಾಹಿತ್ಯದಲ್ಲಿ ಬೆಳೀಲಿ ಅಂತ ಹೇಳಿ ಈ ರಂಗನಾಥ ಸನ್ನಿಧಿಯಲ್ಲಿ ನಾನು ನನ್ನ ಎರಡು ಮಾತುಗಳನ್ನು ಹೇಳ್ತೇನೆ.
Thank you.
ಪಾಟೀಲ್ ಪಾಟೀಲ್.
ಕೊಡಿ ಅದು ಜೈ.
ಕನ್ನಡ ನಾಡಹಬ್ಬ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಳ್ಳೂರಿನಲ್ಲಿ ನಡೀತಕ್ಕಂಥದ್ದು ಬಹಳಷ್ಟು ಸಂತೋಷಕರವಾದ ಸಂಗತಿ. ಮಾಸೂರಿನಲ್ಲಿ ಹುಟ್ಟಿ ಮೈಸೂರಿನಲ್ಲಿ ಬೆಳೆದಂಥ ನಮ್ಮ ಜಯಕವಿ ರುದ್ರಮ್ಮ ಮತ್ತು ವಿನಾಯಕಪರ ಸುಪುತ್ರರಾಗಿ ಜನಿಸಿ ತಂದೆಯ ಹೆಗಲು ತಾಯಿಯ ಮಡಿಲು ಎಂಬಂತೆ ನಮ್ಮ ಸಾರೋಟಿನಲ್ಲಿ ಅವರ ಮೆರವಣಿಗೆ ತಾಯಿಯ ಮಡಿಲು ಮತ್ತು ತಂದೆ ಹೆಗಲ ಮೇಲೆ ಕುಂತು ನೋಡ್ತಕ್ಕಂಥ ಮೆರವಣಿಗೆಯನ್ನು ನಾವೆಲ್ಲ ನೋಡಲಿಕ್ಕೆ ಉತ್ಸುಕತೆಯಿಂದ ಬಂದಿದ್ದೇವೆ. ಈ ಒಂದು ಸಮ್ಮೇಳನ ಯಶಸ್ವಿ ಆಗ್ತೈತಿ. ಯಾಕಂದ್ರೆ ಎಲ್ಲರೂ ಕೂಡ ತನು ಮನ ಧನದಿಂದ ಇದಕ್ಕೆ ಸಹಾಯ ಸಹಕಾರವನ್ನು ನೀಡಿ ಅವರೆಲ್ಲರೂ ಕೂಡ ಇದು ಒಂದು ಸಮ್ಮೇಳನ ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅದಕ್ಕೆ ನಾನು ನಮ್ಮ ರಟ್ಟೆಹಳ್ಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾ ಎಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.